ಡಬಲ್ ಎವಿಕ್ಷನ್ ಆಗೋದಂತೂ ಹೌದು. ಐದು ಜನ ಮನೆ ಬಾಗಿಲ ಹತ್ರ ಬಂದಿದ್ದೀರಿ. ಸೂಟ್ ಕೇಸ್ ಒಳಗಡೆ ನಿಮ್ಮ ಭವಿಷ್ಯ ಇದೆ.
ಈ ವಾರ ಈ ಸೀಸನ್ನ ಕೊನೆಯ Kicchana Panchayti ಆಗಿದೆ. ಸ್ವತಃ ಸುದೀಪ್ ಅವರೇ ಈಗ ರಿವೀಲ್ ಮಾಡಿದ್ದಾರೆ. ಹೊಸ Promo ಒಂದು ಔಟ್ ಆಗಿದ್ದು, ಕಿಚ್ಚ ಧನರಾಜ್ ಅವ್ರಿಗೆ ಏನಾದರೂ ಕ್ಲಾಸ್ ತೆಗೆದುಕೊಳ್ತಾರ ಮೋಸದ ಆಟದ ಬಗ್ಗೆ ಅನ್ನೋ ಒಂದಷ್ಟು ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇಲ್ಲಿಯವರೆಗೆ ಹೇಳಿದ್ದನ್ನ ಮಾಡುವ Bigg Boss mid week elimination ಅಂತ ಹೇಳಿ ಕೊನೆಗೆ ಸುಮ್ಮನೆ ಆಗಿದ್ ಯಾಕೆ ಅನ್ನೋ ಪ್ರಶ್ನೆನ ಸ್ಟೇಜ್ ಮೇಲೆ ಕಿಚ್ಚ ಇಲ್ಲಿ ಮಾಡಿದ್ದಾರೆ. ಸದ್ಯ ಹೊಸ Promo ಕೂಡ ಈಗಾಗಲೇ ಔಟ್ ಆಗಿದೆ. ಈ ಪ್ರೋಮೋದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿ ಕೂಡ ಅನಾವರಣ ಮಾಡಲಾಗಿದೆ. ಇನ್ನು ಮಿಡ್ ವೀಕ್ ನಲ್ಲಿ ಸಂಕ್ರಾಂತಿ ಗಿಫ್ಟ್ ಆಗಿ ಬಿಗ್ ಬಾಸ್ ಮಿಡ್ ವೀಕ್ ನಲ್ಲಿ ಬಿಗ್ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದು, ನೋ elimination ಅಂತ ಬಿಗ್ ಬಾಸ್ ಈಗಾಗಲೇ ಹೇಳಿದ್ದಾಗಿದೆ. ಇದಕ್ಕೆ ಕಾರಣ ಆಗಿದ್ದು ಧನರಾಜ್ ಮೋಸದಾಟ ಅಂತ ಬಿಗ್ ಬಾಸ್ ಹೇಳಿದ್ರು. ಹಾಗಾಗಿ ಮಿಡ್ ವೀಕ್ elimination ಇರಲಿಲ್ಲ. ಕನ್ನಡಿಯಲ್ಲಿ ನೋಡಿ ಆಡಿದ್ರಿಂದ ಆಟ ಅವರಿಗೆ ಸುಲಭ ಆಯಿತು. ಈ ಬಗ್ಗೆ ಅನೌನ್ಸ್ ಆಗ್ತಾ ಇದ್ದಂತೆ ತಮ್ಮನ್ನು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸೇರಿಸಿಕೊಳ್ಳುವಂತೆ ಮನವಿ ಕೂಡ ಧನರಾಜ್ ಇಲ್ಲಿ ಮಾಡಿಕೊಂಡಿದ್ರು. ಇನ್ನು ಮೂರು ಜನ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಫಿನಾಲೆಗೆ ಕಳಿಸಿ ಇನ್ನು ಉಳಿದ ಐದು ಜನ ಮನೆಯ ಬಾಗಿಲಿಗೆ ಬಂದು ನಿಂತಿದ್ದಾರೆ. ಅಂದ್ರೆ ಮನೆಯಿಂದ ಹೊರ ಹೋಗಕ್ಕೆ. ಬಿಗ್ ಬಾಸ್ ಹೇಳಿದಂತೆ ಮಿಡ್ ವೀಕ್ elimination ಅಂತ ಹೇಳಲಾಗ್ತಾ ಇತ್ತು, ಆದ್ರೆ ಅದು ನಡೀಲಿಲ್ಲ. ಆದ್ರೆ ಈ ಒಂದು ವೀಕೆಂಡ್ ಆಗಿರೋದ್ರಿಂದ ಡಬಲ್ elimination ಪಕ್ಕಾ ಅಂತಾನೆ ಕಿಚ್ಚ ಈಗಾಗಲೇ ಹೇಳಿದ್ದಾರೆ. ಅದು ಶನಿವಾರ ಒಂದು elimination, ಹಾಗೆ ಭಾನುವಾರ ಒಂದು elimination. ಇವತ್ತು Kicchana Panchayti ಶುರು ಆಗ್ತಿದ್ದಂಗೆ ಬಹುಶಃ ಒಂದು elimination ಆಗೋದು ಪಕ್ಕಾ ಅಂತಾನೆ ಹೇಳಲಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಬಿಟ್ಟಿರುವ ಪ್ರೋಮೋದಲ್ಲಿ ಆ ರೀತಿಯಾಗಿ ಕಾಣ್ತಾ ಇದೆ. ನಾಮಿನೇಷನ್ ಅಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳು ಆಕ್ಟಿವಿಟಿ ರೂಮ್ಗೆ ಹೋಗ್ಬೇಕಾಗತ್ತೆ. ಅಲ್ಲಿ ಐದು ಜನಕ್ಕೆ ಐದು ಸೂಟ್ ಕೇಸ್ಗಳನ್ನ ಇಡಲಾಗಿದೆ. ಆ ಸೂಟ್ ಕೇಸ್ಗಳ ಮುಂದೆ ಕಂಟೆಸ್ಟೆಂಟ್ಗಳು ನಿಂತ್ಕೋಬೇಕು. ಆ ಸೂಟ್ ಕೇಸ್ನಲ್ಲಿ ಯಾರ ಹೆಸರು ಬರೆದಿರುತ್ತೋ ಅವರು ಸೀದಾ ಮನೆಗೆ ಹೋಗುವಂತ ಟಾಸ್ಕ್. ಐದು ಜನ ಕಂಟೆಸ್ಟೆಂಟ್ಗಳು ತಮ್ಮ ಸೂಟ್ ಕೇಸ್ಗಳನ್ನ ಓಪನ್ ಮಾಡಿದ್ರೆ ಆಟ ಖತಮ್ ಆಗೋದು ಪಕ್ಕ. ಅಂದ್ರೆ ಐದು ಜನದಲ್ಲ, ಅದರಲ್ಲಿ ಒಬ್ಬರ ಆಟ ಇಲ್ಲಿ ಖತಮ್ ಆಗುತ್ತೆ. ಹಾಗಾದ್ರೆ ಆ ಐದು ಜನದಲ್ಲಿ ಇವತ್ತು ಹೊರಗಡೆ ಹೋಗೋದು ಯಾರು ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಇಲ್ಲಿ ಕಾಡ್ತಾ ಇದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಮೀಮ್ಸ್ಗಳು ಹರಿದಾಡ್ತಾ ಇದೆ. ಒಂದು ಗೌತಮಿ ಜಾಧವ್ ಹಾಗೂ ಧನ್ರಾಜ್ ಈ ವಾರ ಇಬ್ಬರು elimination ಆಗೋದು ಪಕ್ಕಾ ಅಂತ ಒಂದಷ್ಟು ಟ್ರೋಲ್ಸ್ಗಳು, ಮೀಮ್ಸ್ಗಳು ಹರಿದಾಡ್ತಾ ಇದೆ. ಆದರೆ ಇದಕ್ಕೆಲ್ಲ ಉತ್ತರ ಸಿಗಬೇಕು ಅಂತಂದ್ರೆ ಇವತ್ತಿನ Kicchana Panchayti ನೋಡಲೇಬೇಕು. ಜೊತೆಗೆ ಈ ಒಂದು ಸೀಸನ್ನ ಟ್ರೋಫಿ ಯಾವ ರೀತಿಯಾಗಿ ಇರುತ್ತೆ ಅನ್ನೋ ಒಂದು ಕುತೂಹಲ ಜನರಲ್ಲಿ ಕಾಡ್ತಾ ಇತ್ತು. ಹಾಗೆ ಇವತ್ತು ಆ ಟ್ರೋಫಿಯನ್ನ Kicchana Panchayti ಸ್ಟೇಜ್ ಮೇಲೆ ಅನಾವರಣ ಕೂಡ ಮಾಡಲಾಗಿದೆ. ಹಾಗಾದ್ರೆ ಆ ಟ್ರೋಫಿ ಎತ್ತದು ಯಾರು ಎಂಬುದನ್ನು ತಿಳಿದುಕೊಳ್ಳಲು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ.